ಸಿ ಹೌದಿ ಗಿಲ್ಟಿ ಮೈಂಡ್ ತಮಾಶೆ ರೈಟ್ ಹಿಂದಿನ ಕಾಲದಲ್ಲಿ ಚಂದಮಾಮ ಕತೆ ಇದ್ದಂಗೆ ಅರ್ಧ ರಾಜ್ಯ ಹಾಗೂ ಮಗಳನ್ನೂ ಕೂಡ ರಾಜ ಅಂತ ಹಂಗು ಮಗ ಇಲ್ವಲ್ಲ ಅವನು ಗೊತ್ತಕ್ಕಂದ್ಮೇಲೆ ಇನ್ನರ್ಧ ರಾಜ್ಯ ಒಂದೇ ಇರ್ತ ಸಿಂಟ್ ಈಸ್ ವಾಟ್ ಈಸ್ ಯುವರ್ ರಿಯಾಕ್ಷನ್ ಅಲ್ಲ ಹೋಗಲ್ಲಪ್ಪ ಹೆಣ್ಮಗು ಹುಟ್ಟಾಗ ಏನಾಯ್ತು ನೋಡಿ ಇಂತಂದೆ ಇಲ್ಲ ಸೌತ ನೀವೇನ್ ಶೆಟ್ರೆ ಇದಾದ ನಂತರ ಪಿಜಾ ಪಿಜಾ ನರ್ಜೀನ್ ಅವರು ಘೋಷ ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಅಲ್ಲಿ ಹುಡುಗಿಯ ಗಂಡ ಇದೇ ಇತ್ತಲ್ಲ ಅದೇ ನೀವೇ ಬಂದು ಈ ಮಗು ನನ್ನದೇ ಅಲ್ಲವೇ ಅಲ್ಲ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು ಅಲ್ಲ ಹೇಳಿಕೊಂಡು ಹೋಗಿದ್ದು ಹೋಮ ಹಂತಕ್ಕೆ ಅವಳು ಪಾಪ ನೋಡಿ ಅಲ್ಲಿ ರಂಗಂತ ಎಲ್ಲಾ ರೆಕಾರ್ಡ್ಸ್ ಎಲ್ಲ ಹಾಕ್ತಾರೆ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು ಇದರಿಂದ ಪಿಜಾನ್ ರವರು ಹೋಮ ಹಂತಕ್ಕೆ ಹೋಗಿದ್ದು ನಂತರ ಆಕೆಯನ್ನು ವಿಕ್ಟೋರಿಯಾ ನಿಮ್ಮಾನ್ಸು ಎಲ್ಲಾ ಕಡೆ ಕರೆಸಿ ಚಿಕಿತ್ಸೆ ಮಾಡ್ಕೊಂಡು ಬಂದ್ವು ಅಂತ ಬರ್ತಿದ್ದಾರಲ್ಲ ಸೊ ಏನ್ ಮಾಡಕ್ಕಾಗತ್ತಿವಲ್ಲ ನಾನು ಆರ್ ಆಲ್ ದಿ ಥಿಂಗ್ಸ್ ದಟ್ ಆರ್ ಅವೈಲಬಲ್ ಅಭಿಬ್ರಿ ವಿಟ್ನೆಸ್ ಆಗ್ಲಿ ಆಮೇಲೆ ನೋಡೋಣ ಏನಾಗುತ್ತೆ ಅಂದ್ರೆ ಹದಿನಾರು ಹತ್ತರಂದು ಸಂಜೆ ಆರು ಮೂವತ್ ಸಮಯದಲ್ಲಿ ಬಿಲ್ಡಿಂಗ್ ನ ಮೊದ್ಲೇ ಮಾಡಿಯಲ್ಲಿ ಬಾಡಿಗೆಗೆ ಇದ್ದ ಅಲ ಅವರು ಬಾಗಿಲನ್ನು ಬಡಿಯುತ್ತಾ ತನ್ನ ಪತ್ನಿಯನ್ನು ಕೂಗುತ್ತಿರುವುದು ಕೇಳಿಸಿತು ನಾನು ಕೂಡಲೇ ಮೊದಲನೇ ಮಾಡಿಗೆ ಹೋಗಿ ನೋಡಿದೆ ಮನೆ ಮುಂದೆ ಬಾಗಿಲು ನೆಡುತ್ತಿದ್ರು ನಾನು ಹೋಗಿ ವಿಚಾರ ಮಾಡ್ಲಾಗಿ ಬಾಗಿಲು ತೆಗೆಯುತ್ತಿಲ್ಲ ಅಂತ ಹೇಳಿದ್ರು ನಾನು ಸಹ ಅವರ ಮನೆ ಬಾಗಿಲನ್ನ ತೆಗೆಯುವಂತ ಹೇಳಿದ್ರು ಒಳಗಡೆ ಯಾವುದೇ ಉತ್ತರ ಬರದ ಕಾರಣ ಹಿಂಬದಿಯಲ್ಲಿರುವ ಕಿಟಕಿಗೆ ಒಳಗೆ ಹೋಗಿ ಕಿಟಕಿ ಮುಖಾಂತರ ನೋಡಲಾಗಿ ಪಿಜಾನ್ ಅಜ್ನೀನ್ ಅವರು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ ಕೂಡಲೇ ನಾನು ಮತ್ತು ಇದಾಯಿತಲ್ಲ ಮಾಹಿತಿ ನೀಡಿದ್ದು ನಾನು ಮತ್ತು ಹಿದಾಯತಲ್ಲರು ಸೇರಿ ಮನೆಯ ಬಾಗಿಲನ್ನು ಬಲವಂತವಾಗಿ ತಳ್ಳಿ ಒಳಗೆ ಹೋಗಿ ನೋಡಲಾಗಿ ನ ಹುಕ್ಕೆ ಸೀರೆಯನ್ನು ಕಟ್ಟಿ ಚೀರಿಕೊಂಡು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ ಬೆಡ್ರೂಮ್ ನಲ್ಲಿ ಮಂಚದ ಹಾಸಿಗೆ ಮೇಲೆ ಬಟ್ಟೆಗಳನ್ನು ಹಾಕಿರೋ ಒಂದು ಪ್ಲಾಸ್ಟಿಕ್ ಪಾಕ್ಸ್ ಇರುವುದು ಕಂಡು ಬಂದು ಕೂಡಲೇ ಹಿದಾಯತಲ್ಲರ ಸೇರಿ ಆಕೆ ಬತ್ತಿರಬಹುದೆಂದು ನೇಣ್ಣಿನಿಂದ ಕೆಳಗೆ ಇಳಿಸಿ ಇದಾಯ್ತಲ್ಲ ಚಿಕಿತ್ಸೆಯಲ್ಲಿ ಆಟೋ ಕರೆದುಕೊಂಡು ಹೋದ್ರು ಮೊನ್ನೆ ದಿವಸ ಹದಿನೇಳು ಹತ್ತರಂದು ಪಿಜಾನ್ ನಜೀನ್ ಅವರು ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಮೃತಪಟ್ಟಿರುವ ತಿಳಿದು ಬಂತು ಕಟ್ ಅಂಡ್ ಪೇಸ್ಟ್ ಇದೆ ಎಲ್ಲ ಬೇಕಾದಷ್ಟಿದೆ ಕಂಫರ್ಟಬಲ್ ಇಫ್ ಯು ವಾಂಟ್ ಕಸ್ಟಮರಿ ಮುಸಲ್ಮಾನ್ರಲ್ಲಿ ಆ ಕಸ್ಟಮರಿ ಇಲ್ವೇ ಇಲ್ಲ ಅಲ್ಲ ಡೌರಿ ಅಲ್ಲ ಕನ್ಯಾ ಶುಲ್ಕ ತಕೊಂಡು ಅದೇನೋ ಮೆಹರೂ ಗಿಹರ್ರ್ ಅಂತೆಲ್ಲ ತಕೊಂಡು ತಗೋಬೇಕು ಆಮೇಲೆ ಅವ್ಳಗ್ ಒಂದ್ ವ್ಯವಸ್ಥೆ ಮಾಡೋದಕ್ಕೆ ಒಂದಷ್ಟು ಇಟ್ಟಿರ್ಬೇಕು ಅಂತ ಇಟ್ರೆ ಅನುಕೂಲ ಆಗುವಾಗ ಮಾತ್ರ ನಮ್ ಕಾನೂನಿಲ್ಲಿ ಅನಾನುಕೂಲ ಆಗುವಾಗ ಮಾತ್ರ ಜನರಲ್ ಕಾನೂನ್ ಏನಿದೆ ಡಿಕ್ರಿಂಗ್ ದಿಸೂಟ್ ದಟ್ ಇಟ್ಸ್ಟ್ರಲ್ ಪ್ರಾಪರ್ಟಿ ಕೇಸ್ ಆಫ್ ಮುಸ್ಲಿಮ್ಸ್ ಮತ್ತೆಂತ ಇವೆಲ್ಲ ಮಾಡ್ತಾ ಇದಾರೆ ಹಾಗಾಗಿ ಈ ದೇಶಕ್ಕೆ ಬಂದ್ಮೇಲೆ ಈ ದೇಶದ ಕಾನೂನನ್ನ ಗೌರವಿಸ್ತಾ ಬಂದ್ರೆ ದೇಶದ ಕಾನೂನಿನ ಕೆಲವು ಪ್ರೊಟೆಕ್ಷನ್ಗಳು ಸಿಗ್ತಾ ಹೋಗುತ್ತೆ ಹಾಗ ಮಾಡ್ತೀವಿ ಅಂತ ಬಂದಾಗ ಎಷ್ಟು ಗಲಾಟೆ ಆಯ್ತು ತಮ್ಗೆ ಗೊತ್ತಿದೆ ಶಾಬಾನೋ ಪ್ರಕರಣ ಇರ್ಬೋದು ಮತ್ತೊಂದಿರಬಹುದು ಸೈಲೆಂಟ್ ಆಗಿ ಯಾವ್ದು ಗಲಾಟೆನೇ ಇಲ್ದಲ್ನೆ ಆಯ್ತಲ್ಲ ಇಂಪ್ಲಾಯಿಡ್ ಓವರ್ ರೂಲಿಂಗ್ ಅಂತ ಯಾವ್ದ್ರಲ್ಲಿ ಮಾಡ್ಬಿಟ್ರು ಅಂದ್ರೆ ಇಂಡಿಪೆಂಡೆಂಟ್ ಟಾಟ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ನವ್ರು ಮಾಡ್ಬಿಟ್ರು ಅಲ್ಲಿ ಏನಾಗೋಗ್ಬಿಡ್ತು ಗ್ರಾಚಾರ बर अद्वान एनाटमेंट आगो निक हे उसे ग्रे एरिया स्टूडेंट आफ ला यू सी जजम्मे सुप्रीम सुर्ट इन इंडिपेडेंट इन रेस्पेक्टर्डिट शुड पे वे फॉर् दि पर्सनल ला अंडर्पषल दि मुस्लिम विच ईस् नौ आक्चुअली इंप्लाइडली रूली ಶಬನ್ ಯೂನಿಫಾರ್ಮ್ ಸಿವಿಲ್ ಕೋಡ್ ಬರಬೇಕು ಅನ್ನೋ ಥರದಲ್ಲಿ ಅದು ಏನಾಗಿದೆ ಅದು ಕ್ರಿಮಿನಲ್ ಕೇಸ್ ಆಗಿದ್ರಿಂದ ಇನ್ನೂ ಸಿವಿಲ್ ಕೋರ್ಟ್ ಬಂದಿಲ್ಲ ಮ್ಯಾಟರ್ ಇಸ್ ಪೆಂಡಿಂಗ್ ಬಿಫೋರ್ ದಿ ಸುಪ್ರೀಂ ಕೋರ್ಟ್ ಸಂಬಡಿ ಇದು ಏನೋ ರೆಸ್ಪಾನ್ಸಸ್ ಈಸ್ ಎಕ್ಸ್ಪೆಕ್ಟೆಡ್ ಫ್ರಮ್ ಆಲ್ ಕ್ವಾರ್ಟರ್ಸ್ ಯಾವಾಗ ಏನಾಗಿದೆ ಮುಸಲ್ಮಾನ್ರನ್ನ ಅವರ ಗೌರವ ಅವರ ಕಾನೂನನ್ನ ಗೌರವಿಸ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅದು ಅವ್ರಿಗೆ ಬಿಟ್ಟಿದ್ರು ಅಲ್ವಾ ಹಾಗೆ ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಲವತ್ತೊಂಬತ್ತರ ತನಕ ಎಲ್ಲ ಮಾಡಿ ಐವತ್ತರಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನು ಅಪ್ಪಿಕೊಂಡು ಒಪ್ಪಿಕೊಂಡ ಮೇಲೆ ಆಯ್ತಾ ಯಾವುದೇ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅದು ಅಸಿಂಧು ಅಂತ ಆರ್ಟಿಕಲ್ ತರ್ಟೀನ್ ಇವಾಗ ಈ ವಿಷಯ ಎಲ್ಲೂ ಬರ್ಲಿಲ್ವಲ್ಲ ಮುಂದೆ ಏನಾಯ್ತೋ ಹಾಗೆ ಬಿಟ್ಬಿಟ್ರು ಸರ್ಕಾರನ್ನು ಕೂಡ ಅದರ ಕಡೆ ಕೈ ಹಾಕಕ್ ಹೋಗ್ಲಿಲ್ಲ ಫಾರ್ ವಾಟ್ ಎವರ್ ಡೂ ದಿ ರೀಸನ್ಸ್ ಬಟ್ ದಿ ಕ್ಲಾಸಿಕಲ್ ಹಿಂದೂ ಲಾ ವಾ ಸ್ಟಿಂಕರ್ಡ್ ಕ್ಲಾಸಿಕಲ್ ಹಿಂದೂ ಲಾ ವಾ ಹಿಂದೂ ಕೋಡ್ ಅಂತ ಕರಿತಿದ್ವಿ ನಾವು ಅದನ್ನ ಹಿಂದೂ ಕೋಡ್ ಅಂತ ಹಿಂದೂ ಲಾ ಅನ್ನೋದು ಹಿಂದೂ ಕೋಡ್ ಅದು ಅದನ್ನ ಟಿಂಕರ್ಡ್ ಅಂಡ್ ಇಟ್ ವಾಸ್ ಸ್ಪಿಟ್ ಇನ್ ಟು ಫೋರ್ ಪೋರ್ಷನ್ಸ್ ಹಿಂದೂ ಮ್ಯಾರೇಜ್ ಆಕ್ಟ್ ಆಯಿತು ಮ್ಯಾರೇಜ್ಗೆ ಸಂಬಂಧಪಟ್ಟಾಗೆ ಸಕ್ಸೆಷನ್ಗೆ ಸಂಬಂಧಪಟ್ಟಾಗ ಹಿಂದೂ ಸಕ್ಸೆಷನ್ ಆಯ್ತು ಸಕ್ಷನ್ ಆಕ್ಟ್ ಆಯ್ತು ಆ ನಂತರ ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಆಯ್ತು ಮೈನಾರಿಟಿ ಅಂಡ್ ಗಾರ್ಡಿಯನ್ಶಿಪ್ ಆಯ್ತು ಸೊ ಹಿಂದೂ ಕ್ಲಾನೂನಲ್ಲಿ ಇದ್ದಂತ ಭಾಗಗಳನ್ನ ನಾಲ್ಕು ಪ್ರಮುಖ ಕಾಯ್ದೆಗಳಾಗಿ ಐವತ್ತಾರಲ್ಲಿ ನಾಲ್ಕು ವಿವಾಹವಾಗಿ ವಿಂಗಡಿಸ್ಬಿಡ್ತೀವಿ ಯಾರೊಬ್ರು ಸಲ್ಲತ್ತಲಿಲ್ಲ ಬಂದಿದ್ದು ಬಟ್ ಎಲ್ಲ ಆಕ್ ಬಂದಿದ್ದು ಫಿಫ್ಟಿ ಸಿಕ್ಸ್ ಅಲ್ಲಿ ಯಾರೊಬ್ರು ಸಲತ್ತಲಿಲ್ಲ ಏನಾಗ್ತಿದೆ ಅಂತಲೇ ಗೊತ್ತಾಗ್ಲಿಲ್ಲ ಹಗಲೋ ರಾತ್ರಿ ಇದು ಕಾನೂನು ಆಗ್ಬಿಡ್ತು ನೀವೇನ ಬೇಕಾದ್ರೂ ಕರ್ತ್ಕೊಳ್ಳಿ ಈ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಇಷ್ಟೇ ಹೇಳಕ್ಕಾಗೋದು ಹೊರಗಡೆ ಬಂದಾಗ ಆಸ್ ಎ ಸ್ಟೂಡೆಂಟ್ ಆಫ್ ಲಾನು ಅಥವಾ ಅಡ್ಮೈರರ್ ಆಫ್ ದಿ ಲಾನು ಅಥವಾ ಒಬ್ಬ ಸಾಮಾನ್ಯ ನಾಗರಿಕನಾಗ್ನೋ ನನಗೆ ಹೇಳಲಿಕ್ಕೆ ಬಹಳಷ್ಟು ವಿಚಾರಗಳಿದೆ ಅದ್ರ ಮೇಲೆ ಆಯ್ತಲ್ಲ ಈ ಸ್ಥಾನ ಅದಕ್ಕೆ ನನಗೆ ಅಡ್ಡಪಡಿಸುತ್ತೆ ಗಿವನ್ ಅಲ್ಲಿ ಬರೆದಿದ್ದೀನಿ ನಾನು ಅದನ್ನ ಇನ್ನ ಗಿವನ್ ಕೇಸ್ ಐ ಅವ ರಿಟರ್ನ್ ಅದು ಆಗಿದ್ದಂಥದ್ದು ದೊಡ್ಡ ಬ್ಲೆಂಡರ್ ಈ ದೇಶಕ್ಕೆ ಬರೇ ಹಿಂದೂಗಳ ಕಾನೂನನ್ನು ಮಾತ್ರ ಈ ತರ ವಿಂಗಡಿಸಲಾಯ್ತು ಆಂಗ್ಲೋ ಇಂಡಿಯನ್ ಲಾನ ನಾವು ಮುಟ್ಲಿಲ್ಲ ಇಂಡಿಯನ್ ಸಕ್ಸೆಷನ್ ಆಕ್ಟ್ ನ ಹಂಗೆ ಉಳಿಸ್ಕೊಂಡ್ವಿ ಮುಸಲ್ಮಾನಿಗೆ ಸಂಬಂಧಪಟ್ಟಿದ್ ಯಾವುದೇ ಒಂದಂತ ವಿಚಾರಗಳನ್ನ ನಾವು ಮುಟ್ಟಕ್ ಹೋಗ್ಲೇ ಇಲ್ಲ ಇದನ್ನೆಲ್ಲ ನೋಡ್ತಾ ಹೋಗ್ಬೇಕು ಒಬ್ಬ ಒಬ್ಬ ಹುಡುಗ ಒಬ್ಬ ಕಾನೂನಿನ ವಿದ್ಯಾರ್ಥಿ ನೋಡ್ತಾ ಹೋದ್ರೆ ಇದೊಂದಕ್ಕೆ ಮಾತ್ರ ಈ ತರ ಟ್ರೀಟ್ಮೆಂಟು ಮಿಕ್ಕಿದ್ದಕ್ಕೆ ಇಲ್ಲ ಅಂತ ನೋಡಿದಾಗ ಹಾಗೆ ನೋಡಿದಾಗ ಅದು ಹಂಗೆ ಉಳಿದೋಯ್ತಲ್ಲ ಯಾವಾಗ ಯಾವಾಗ ತಮಗೆ ಅನುಕೂಲ ಸಿಂಧು ಆಯ್ತೋ ಅವಾಗೆಲ್ಲ ಅದನ್ನೇ ತಗೋತಾ ಬಂದರು ಅದರ ಎಫೆಕ್ಟ್ ಡೈರೆಕ್ಟ್ ಎಫೆಕ್ಟ್ ಇವತ್ತಿಂದ ನೋಡ್ತಾ ಇದೀವಿ ಕಾವೇರಿನಲ್ಲಿ ಲಾಯರ್ ನನ್ನ ಜೊತೆ ಜಗಳಕ್ಕೆ ಬಿದ್ರು ಏನ್ ಸರ್ ಹಿಂದೆ ಇರೋ ಸಾಹೇಬ್ರು ಆರ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ಪಾರ್ಟಿಷನ್ ಕೊಟ್ಟಿದ್ದಾರೆ ನಮ್ಮ ಇಂಥವ್ರೇ ಕಾಮನ್ ಡಿಪಾಸಿಟರ್ಸು ನಾವೆಲ್ಲ ಕೋಪರ್ಸನರ್ಸ್ ಏನ್ ಮಾಡ್ತೀರಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಅವ್ರ ಹಿಂಗ್ ಹೇಳುವಾಗ ಮುನ್ಸಿಪ್ ಏನು ಆ ನಾನು ಹೇಳ್ದೆ ಇನ್ನೂ ಏನಾರು ಹೇಳಕ್ ಇದೇನಾ ಇಷ್ಟೇ ಅಂದ್ರು ಇವಾಗ ಇದನ್ನೇ ನೀವು ಆರ್ಗ್ಯುಮೆಂಟ್ ಅಂತ ನೋಟ್ ಮಾಡ್ಬಿಟ್ಟು ಸನತ್ ಕ್ಯಾನ್ಸಲ್ ಮಾಡುವಂತ ಬಾರ್ ಕೌನ್ಸಿಲ್ ಬರೀತೀನಿ ಹಿಂದೆ ಆವಾಗ ಯಾಕೆ ಸರ್ ಅಂದ್ರು ಹ್ಮ್ ಕಾನೂನು ಓದ್ಕೊಂಬನ್ನಿ ಕರೆಕ್ಟ್ ಆಗಿ ಬರೆಯೋದಕ್ ಗೊತ್ತಾಗತ್ತೆ ಅಂದೆ ಆದ್ರೆ ನಮ್ಮ ಗ್ರಹಾಚಾರ್ಯಕ್ಕೆ ಆಚಾರ್ಯಕ್ಕೆ ಅವ್ರ ಒನ್ ಟೈಮ್ ತೆಗೆದ್ಕೊಂಡೋಗಿ ಒಬ್ರು ಸಾಹೇಬ್ರ ಜಜ್ಮೆಂಟ್ ತೋರ್ಸಿದ್ರು ಅವ್ರು ಡಿಗ್ರಿ ಮಾಡಿದರೆ ಇಂದುಲ್ಲ ಆತರ ಇವಾಗ ಇವ್ರಿಗೆನ್ ಹೇಳ್ತೀರಾ ಅಂದ್ರು ಅದಕ್ಕೆ ಅವ್ರಿಗೆ ಹೈಕೋರ್ಟ್ ಇದೆ ವಿಜಿಲೆನ್ಸ್ ಅಂತ ಅವ್ರಿಗೆ ತಗೊಂಡೋಗಿ ಹಾಕಿ ನನ್ನ ಹತ್ರ ಅಲ್ಲ ಕೊಡೋದು ನಾಟ್ ಮೈನಿಂಗ್ ಅನ್ ಮೀನ್ ಸಿಟಿ ಸಿವಿಲ್ ಕೋರ್ಟ್ ನಲ್ಲೂ ಅದೇ ಮಾಡಿದ್ರು ನಾನು ಗಲಾಟೆ ಮಾಡಿದೆ ಲಾಯರ್ ಆಗಿದ್ದೆ ಮಹಾಸ್ವಾಮಿ ಈ ತರ ಮಾಡಾಗಿಲ್ಲ ನೀವು ಇದು ಮುಸಲ್ಮಾನ್ರಲ್ಲ ಇದು ಮುಸಲ್ಮಾನ್ರಗ್ ಸಂಬಂಧಪಟ್ಟಿದ್ದು ಹಿಂಗ್ ಮಾಡಕ್ ಬರೋದಿಲ್ಲ ಅಂತ ಏ ಅವೆಲ್ಲ ಇಲ್ಲ ರೀ ಪಾರ್ಟಿಷನ್ ಸೂಟ್ ಈಸ್ ಮೇಂಟೈನಬಲ್ ಫಾರ್ ಆಲ್ ಕೊನೆಗೆ ಏನ್ ಆರ್ಡರ್ ಬರೋದ್ರು ಗೊತ್ತೇನ್ ಮಹಾನ್ ಬಾವ್ರು ಇಂಥ ಮ್ಯಾಟರ್ ಗಳೆಲ್ಲ ಅದನ್ನ ತೀರ್ಮಾನ ಮಾಡೋದಕ್ಕೆ ಒಂದು ಫ್ಯಾಮಿಲಿ ಕೋರ್ಟ್ ಅಂತ ಎಸ್ಟಾಬ್ಲಿಷ್ ಮಾಡಿದ್ದೆವು ಅಲ್ಲಿಗೆ ಹೋಗಿ ಇದ್ರು ಹಾ ಪುಣ್ಯ ಅದು ಮೀಡಿಯೇಶನ್ ಸೆಂಟರು ಇದೆಲ್ಲ ಫ್ಯಾಮಿಲಿ ಗಲಾಟೆ ಫ್ಯಾಮಿಲಿ ಕೋರ್ಟ್ ಇರೋದೇ ಅಂತ ತೀರ್ಮಾನ ಮಾಡಕ್ ಅಲ್ಲಿಗೆ ಹೋಗಿ ನಾವು ಜೂರ್ಡಿಕ್ಷನ್ ಇಲ್ಲ ಅಂತ ಬರೋದ್ರು ನಾನು ಒಳ್ಳೆಯವನಾಗಿದ್ದೆ ಲಾಯರ್ ಆಗಿದ್ದಾಗ ಲೆಟರ್ ಗಿಟ್ರು ಬರ್ಲಿಲ್ಲ ತಗೊಂಬಂದ್ವಿ ಇಲ್ಲಿ ಮಾರನೇ ದಿನ ಬೆಳಗ್ಗೆ ಹಾಕಿದ್ವಿ ಮಾರನೇ ದಿನ ಬೆಳಗ್ಗೆ ಸ್ಟೇ ಆಯ್ತು ಸರ್ ಹಿಂಗೆ ಮಾಡ್ಬಿಟ್ಟಿದ್ದಾರೆ ಅಂತ ಇಲ್ಲಿರೋರ್ಗೆ ಹೇಳಿದ್ವಿ ಹೂ ಇ ದಟ್ ಪರ್ಸನ್ ಅಂತ ಕೇಳಿದ್ರು ಹೆಸರೆಲ್ಲ ಯಾಕೆ ಆರ್ಡರ್ ಇದೆಲ್ಲ ನೋಡ್ಕೊಳ್ಳಿ ಸ್ಟೇ ಆಯ್ತು ಇವತ್ತಿನ ದಿನ ಒಂಥರ ಆರ್ಡರ್ ನ ನಮ್ಮ ಸ್ನೇಹಿತರು ಒಪ್ಕೊಂಡ್ಬಿಡ್ತಾರ ಇನ್ನೊಂದು ರೆಸೊಲ್ಯೂಷನ್ ಆಗಿ ಬೋರ್ಡ್ ಮೇಲೆ ಬಿದ್ದು ಬಿಡುತ್ತೆ ಅಷ್ಟೇ ಹೀಗಿದೆ ಹಾಗಾಗಿ ತಾವು ಹೇಳೋದು ಕರೆಕ್ಟು ಅವರು ಹಿಂದೂಗಳಂತಾನೆ ರೀತಿ ಸಂಪ್ರದಾಯದಂತಾನೆ ಈಗ ನಮ್ದಕ್ಕಿಂತ ಮುಸ್ ಪ್ರಾಫೆಟ್ ಮೊಹಮ್ಮದ್ ಅವರು ಮದುವೆ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ ನ ಮುಸಲ್ಮಾನ ಮಾಡಿದಾಗ ಕೆಲವು ಘನೋದ್ದೇಶಗಳನ್ನ ಇಟ್ಕೊಂಡಿದ್ರು ஜிஸ்லேஷன் ஃபார் தி மாரேஜ் இன்ஸ்டிட் ஆஃப் மாரேஜிஸ் ஆஃப் மொமடன் லா ந்திர அவரில் தலாக்க அன சிஸ்டம் இட்டது சரி தப்பு ஆரஸ் ஐதர் கிரிஷியன் லா ஆர் தி ஹிந்து லா பார்சி ஜூயிஷ் ದಿ ಕ್ವಶನ್ ಆಫ್ ದಿ ಕಾನ್ಸೆಪ್ಟ್ ಆಫ್ ಡೈವರ್ಸ್ ವಾಸ್ ಆಂ ಇನ್ ಕ್ರಿಶ್ಚಿಯನ್ ಲಾ ಐವೋರ್ಸ್ ವಾಸ್ ಪ್ರಸೆಂಟ್ ಓನ್ಲಿ ಆನ್ ರೌಂಡ್ ಬಟ್ ಬಟ್ ಫಾರ್ ದಿ ರೀಸನ್ ದಟ್ ಯುವರ್ ಪಾರ್ಟ್ನರ್ ಈಸ್ ಲಿವಿಂಗ್ ಇನ್ ಎ ಅಡಲ್ಟ್ರಿ ಅಂತ ಅಂಡ್ ಇಫ್ ಯು ವಾಂಟ್ ಟು ಪ್ರೂವ್ ದಟ್ ಯು ಹಾವ್ ಟು ಮೇಕ್ ಅಡಲ್ಟರ್ ಆಸ್ ಎ ಪಾರ್ಟಿ ರೆಸ್ಪಾಂಡೆಂಟ್ ಅಂತ ಯಾವ ಇಬ್ರು ಬಂದು ಹೇಳ್ತಾರೆ ನಾವಿಬ್ರು ಹಿಂಗಿದೀವಿ ಅಂತ ಅಡಲ್ಟ್ರಾರ್ನು ಪಾರ್ಟಿ ಮಾಡಬೇಕು ವೈಫ್ನು ಪಾರ್ಟಿ ಮಾಡಬೇಕು ಅಥವಾ ಹಸ್ಬೆಂಡ್ನು ಪಾರ್ಟಿ ಮಾಡಬೇಕು ಈ ತರ ಇತ್ತು ಅಥವಾ ಪ್ಯಾರಂಬರ್ ಆಮೇಲೆಲ್ಲ ಅದು ಇದಾಗೋಯ್ತು ಬದಲಾವಣೆ ಆಗೋಯ್ತು ಅಷ್ಟು ತಗೊಂಡಾದ್ಮೇಲೆ ಇಂಡಿಯನ್ ಸಕ್ಸೇಷನ್ ಆಕ್ಟ್ ನಗಡೆಗೆ ಬರೀ ಅಷ್ಟು ಶಾಕ್ ಆಗ್ತಿರ್ಲಿಲ್ಲ ಆ ಡಿಗ್ರಿ ಆಫ್ ಡೈವರ್ಸ್ ತೆಗೆದುಕೊಂಡ್ರೆ ಇಂಡಿಯನ್ ಇಂಡಿಯನ್ ಡೈವರ್ಸ್ ಆಕ್ಟ್ ಅನ್ ಅಪ್ರೂವಲ್ ಫ್ರಮ್ ದಿ ಫುಲ್ ಬೆಂಚ್ ಆಫ್ ದಿ ಹೈಕೋರ್ಟ್ ಲಾ ಲಾ ಇಟ್ ವಾಸ್ ನಾಟ್ ಎನ್ ಆಫ್ ದಟ್ ನೋ ದಿ ಕನ್ಸರ್ನ್ ಜಡ್ ಗ್ರಾಂಟ್ ಗ್ರಾಂಟಿ ಡಿಸ್ಟ್ರಿಕ್ಟ್ ಜಡ್ಜ್ ಗ್ರಾಂಟ್ ಗ್ರಾಂಟಿ ಡೈವರ್ಸ್ ಅದನ್ನ ಅಪ್ರೂವಲ್ ಬೇಕಾಗಿತ್ತು ಎ ಡೆತ್ ಪೆನಾಲ್ಟಿ ಅನ್ನೋ ತರ ಅಂಡ್ ದಟ್ಟು ದಟ್ಟು ದಿ ಫ್ರಮ್ ದಿ ತ್ರೀ ಜಡ್ಜಸ್ ಆ ತರ ಏಳ್ ಪೆಟಿಷನ್ಸ್ ಉಳ್ಕೊಂಡಿತ್ತು ಇಡೀ ಕರ್ನಾಟಕಕ್ಕೆ ಕರ್ನಾಟಕ ಹೈಕೋರ್ಟ್ಗೆ ಏಳು ಉಳ್ಕೊಂಡಿದ್ವು ಆ ತರ ಆನರಬಲ್ ಜಸ್ಟಿಸ್ ಶಿವಶಂಕರ್ ಭಟ್ ಅವ್ರ ಮುಂದೆ ಇದನ್ನ ಪ್ರಸ್ತಾಪ ಮಾಡಿದಾಗ ಅವರು ಕೋಟಲ್ ನಂಬರ್ ಒನ್ ಅಲ್ಲಿ ಬೆಂಚ್ ಜೊತೆ ಬೆಂಚ್ ಶೇರ್ ಮಾಡಿದ್ರು ಆನರಬಲ್ ಜಸ್ಟಿಸ್ ಜೈನ್ ಅವ್ರ ಜೊತೆಗೆ ಅವಾಗ ಹೇಳಿದಾಗ ಏಳನ್ನು ಒಬ್ಬರ ಹತ್ರ ಹಾಕ್ಸಿದ್ರು Only seven matters. It only required 15 minutes for the High Court to complete and confirm all these seven matters. See, this was this is how the evolution has taken place. the National Family law, family law, the subject. Why I am saying all these things is the field has undergone a phenomenal change. ರೈಟ್ಸ್ ಅಮೆಂಡ್ಮೆಂಟ್ ಆಯ್ತು ನೋಡಿ ಈಗ ರೆಸ್ಟೂಶನ್ ರೈಟ್ಸ್ ಗಂಡನೇ ತಗೊಂಡಿರ್ಲಿ ಎಂಟಿನೇ ತಕೊಂಡಿರ್ಲಿ ಒಂದು ವರ್ಷದ ದಿವಸ ಕೋಬಿಟೇಷನ್ ಇಲ್ಲ ಅಂದ್ರೆ ಐದರ್ ಆಫ್ ದಿಸ್ ಪೌಸ್ ಕೆನ್ ನಾವ್ ಅಪ್ಲೈ ಅರ್ಲಿಯರ್ ಟು ಅಮೆಂಡ್ಮೆಂಟ್ ಇಟ್ ವಾಸ್ ದಿ ಪರ್ಸನ್ ಹೂ ಅಪ್ಲೈನ್ ದ ಡಿಗ್ರಿ ಹಾ ಸೊ ಈ ನಿಮ್ಗೆ ಕ್ರೂಯಲ್ಟಿ ನೋ ಡೆಸರ್ಶನ್ಗೋ ಅದೆಲ್ಲ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಹಾಕ್ಬೇಕು ಇವತ್ತು ಬೆಳಗ್ಗೆ ರೆಸ್ಟ್ಯೂಷನ್ ಹಾಕು ನಾಳೆ ಒಪ್ಕೊಂಡ್ಬಿಡೋ ಕನ್ಸರ್ಟ್ ಡಿಗ್ರಿ ಆಗುತ್ತೆ ರೆಸ್ಟ್ಯೂಷನ್ ಒಂದ್ ವರ್ಷದಿಂದ ಇಬ್ರು ಫಾರಿನ್ ಟೂರ್ ಮಾಡ್ಕೊಂಡ್ ಬನ್ನಿ ಆಮೇಲೆ ಇಬ್ರು ಕೋಆಬಿಟೇಷನ್ ಇಲ್ಲ ಅಂತ ಹೇಳಿ ನಿಮಗೆ ಜರ್ಮನಿ ಯೂರೋಪ್ ಕಂಟ್ರೀಸ್ ವೀಸಾ ಇರುತ್ತೆ ಅವ್ರಿಗೆ ಅಮೆರಿಕ ವೀಸಾ ಇರುತ್ತೆ ನಾವಿಬ್ರು ಮಧ್ಯೆ ಎಲ್ಲೂ ಭೇಟಿ ಮಾಡಲಿಲ್ಲ ಅಂತ ಹೇಳಿದ್ರು ಸಾಕು ಡಾಕ್ಯುಮೆಂಟ್ ಇದೆ ಒನ್ ಇಯರ್ ನೋ ಕೋಆೇಷನ್ ಆಟೋಮ್ಯಾಟಿಕಲಿ ಡಿಗ್ರಿನು ವೈಡ್ ಯು ಗೋ ಫಾರ್ ಆಲ್ ದೀಸ್ ಥಿಂಗ್ಸ್ ಎನಿವೆ ಥರ್ಟೀನ್ ಬಿ ಆದರೂ ಸಿಕ್ಸ್ ಮಂತ್ಸ್ ಕೋಲಿಂಗ್ ನೋ ಇದೆಲ್ಲ ಕಾನೂನು ಇಷ್ಟು ವಿಸ್ತಾರ ಆಗ್ತಿರುವಾಗ ತಪ್ಪಂತ ನಾನು ಹೇಳಲ್ಲ ಇಂಡಿಯನ್ ಮುಸ್ಲಿಮ್ಸ್ ಆರ್ ಆಲ್ಸೋ ಫಾಲೋಯಿಂಗ್ ದಿ ಪ್ರಾಕ್ಟಿಕಲಿ ದಿ ರೀತಿ ರಿವಾಜ್ ಆಫ್ ಹಿಂದೂಸ್ ಮತ್ತು ಇನ್ನೊಂದು ಮದುವೆಗಳಲ್ಲಿ ಲೋಕಲ್ ಮಾಡ್ಕೊಂಡಿದ್ದಾರೆ ಕಸ್ಟಮ್ಸ್ ಆ ಸಂದರ್ಭದಲ್ಲಿ ದುಡ್ಡು ತಗೊಳ್ಳೋದು ವರದಕ್ಷಿಣೆ ತಕೊಳ್ಳೋದು ಮತನ್ ಮಾಡೋದು ಎಲ್ಲ ಇದು ಬಂದ್ಬಿಟ್ಟಿದೆ ಹಾಗಾದಂತ ಸಂದರ್ಭದಲ್ಲಿ ಇಂಥವೆಲ್ಲ ಬಂದಾಗ ಕಾನೂನುಗಳು ವ್ಯತ್ಯಾಸ ಆಗುತ್ತೆ ಅಂದ್ರೆ ಕಷ್ಟ ಹಾಗಾಗಿ ನೋಡೋಣ ಅಟ್ ಪ್ರೆಸೆಂಟ್ ಐ ಆಮ್ ನಾಟ್ ಇನ್ಕ್ಲೈಂಡ್ ಇಫ್ ಯು ವಾಂಟ್ ಐಜನ್ ಇಟ್ ಬಿಯಾಂಡ್ ವೆಕೇಶನ್ ಮತ್ತೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಬೇಡ ಅಂತ ಯಾವಾಗ वेकेशन अब्जेक्शन डोट मिसेक मे अब्जेक्षन फै स्टेकन आट रिक्वेस्ट डीटेल कन्सिड्रेशन पोस्ट आफ्टेशन